ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ Divyajyotirnidhiಗೆ ಸ್ವಾಗತ. ಅನೇಕ ಕನಿಷ್ಠ ಒಂದು ಮೂರ್ನಾಲ್ಕು ತಿಂಗಳಿಂದ ಯಾವುದೇ ರೀತಿಯಾದಂತಹ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ ಪರ್ಸ್ನಲ್ ಕಾರಣಗಳಿಂದ. ಹಾಗಾಗಿ ಕ್ಷಮೆ ಇರಲಿ ಅಂತ ಕೇಳ್ತಾ ಇನ್ನು ಮುಂದೆ ಆದಷ್ಟು ಫ್ರೀಕ್ವೆಂಟ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ಇನ್ನೂ ಒಂದು ಈ ವಿಡಿಯೋ ಮಾಡೋಕ್ಕೆ ನಂತರದಲ್ಲಿ ಮೊದಲು ಯುಗಾದಿ ವರ್ಷ ಭವಿಷ್ಯವನ್ನು ಅಪ್ಡೇಟ್ ಮಾಡ್ತೇನೆ. ಅದಾದ ನಂತರದಲ್ಲಿ ಏನು ಅರ್ಧಕ್ಕೆ ನಿಂತಿತ್ತೋ ಲಾಲ್ ಕಿತಾಬ್ನ ಎಲ್ಲ ಹನ್ನೆರಡು ರಾಶಿಗಳ ಲಾಲ್ ಕಿತಾಬ್ ಪರಿಹಾರಗಳು ಅದನ್ನು ಅಪ್ಡೇಟ್ ಮಾಡ್ತೇನೆ. ಮೊದಲಿಗೆ ಯುಗಾದಿ ಹನ್ನೆರಡು ರಾಶಿಗಳ ವರ್ಷ ಭವಿಷ್ಯವನ್ನು ಅಪ್ಡೇಟ್ ಮಾಡ್ಕೊಳ್ತೇನೆ, ಮಾಡಿ ನಿಮಗೆ ಒಂದು ವಿಡಿಯೋ ಕೊಡ್ತೇನೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ, ಸೊ ಹೇಗೆಲ್ಲ ಸಪೋರ್ಟ್ ಮಾಡಿದ್ರು ಇಷ್ಟು ದಿನ ಅದೇ ರೀತಿ ಸಪೋರ್ಟ್ ಮಾಡಿ, ಇನ್ನು ಹೆಚ್ಚು ವಿಡಿಯೋವನ್ನು ಮಾಡಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ ಮಾಡಲಿಕ್ಕೆ ನಿಮ್ಮಲ್ಲಿ ನಾನು ಅಪ್ಡೇಟ್ ಮಾಡಿಕೊಡ್ತೇನೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನಾವು ಯುಗಾದಿ ವರ್ಷ ಭವಿಷ್ಯವನ್ನು ಹನ್ನೆರಡು ರಾಶಿಗಳ ವರ್ಷ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಧನ್ಯವಾದಗಳು.